ಹತ್ತಿ ಬೆಳೆಯನ್ನು ಹೇಗೆ ಬಿತ್ತುವುದು ಎಂದು ತಿಳಿದುಕೊಳ್ಳೋಣ. ಹತ್ತಿ ಬೀಜವನ್ನು ಮೂರರಿಂದ ನಾಲ್ಕು ಸೆಂಟಿಮೀಟರ್ ಆಳದಲ್ಲಿ ಮಾತ್ರನೇ ಬಿತ್ತನೆ ಮಾಡಬೇಕು. ಹತ್ತಿ ಬೆಳೆಯನ್ನು ಸುಮಾರು ಅರವತ್ತು ಸೆಂಟಿಮೀಟರ್ ಮಳೆಯ ನಂತರ ಮಾತ್ರನೇ ಬಿತ್ತನೆ ಮಾಡಬೇಕು. ಕಡಿಮೆ ಮಳೆಯಲ್ಲಿ ಬಿತ್ತನೆ ಮಾಡುವುದರಿಂದ ಮೊಳಕೆ ಶಾತ ಕಡಿಮೆಯಾಗುವ ಸಾಧ್ಯತೆ ಇದೆ. ಅರವತ್ತು ಸೆಂಟಿಮೀಟರ್ ಮಳೆಯಾಗಿದ್ದರಿಂದ ನೆಲದಲ್ಲಿ ತಾಪಮಾನವು ಕಡಿಮೆ ಆಗುತ್ತದೆ ಮತ್ತು ಹತ್ತಿ ಸಸ್ಯವು ಮೊಳಕೆ ಇಡುತ್ತದೆ. ಬಿತ್ತನೆ ಮಾಡುವ ದೂರ ಎಷ್ಟು ಇರಬೇಕು? ಇದು ಮಣ್ಣಿನ ಪ್ರಕಾರ, ನೀರಿನ ಲಭ್ಯತೆ ಮತ್ತು ಆಯ್ಕೆ ಮಾಡಿದ ಬೀಜದ ಪ್ರಕಾರ ಅವಲಂಬಿಸಲಾಗುತ್ತದೆ. ಬಲವಾದ ಕಪ್ಪು ಮಣ್ಣಿನಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್. ಮಧ್ಯಸ್ಥ ನೆಲದಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತು ಸೆಂಟಿಮೀಟರ್. ಹಗುರವಾದ ಮಣ್ಣಿನಲ್ಲಿ ಪ್ರತಿ ಸಸ್ಯಗೆ ನಲವತ್ತೈದರಿಂದ ಅರವತ್ತು ಸೆಂಟಿಮೀಟರ್, ಸಾಲುಗೆ ತೊಂಬತ್ತು ಸೆಂಟಿಮೀಟರ್. ನೀರು ಲಭ್ಯವಿರುವ ಮಣ್ಣಿನಲ್ಲಿ ಹತ್ತಿ ಬೆಳೆಯನ್ನು ಸ್ವಲ್ಪ ದೂರ ಬಿತ್ತನೆ ಮಾಡುವುದರಿಂದ ಬೆಳೆ ಇಳುವರಿಕೆ ಹೆಚ್ಚಾಗುವ ಸಾಧ್ಯತೆಗಳಿವೆ. ಆಯ್ಕೆ ಮಾಡಿದ ಹತ್ತಿ ಪ್ರಕಾರ ಅವಲಂಬಿಸುವ ಹತ್ತಿ ಬೆಳೆಯನ್ನು ಸಹ ಬಿತ್ತನೆ ಮಾಡಬೇಕು. ಈ ರೀತಿಯ ಕೃಷಿ ಸಂಬಂಧಿಸಿದ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.